ಸಾಕ್ಷಿಗಳ ಕತೆ ಈ ಸಾಕ್ಷಿಗಳ ಮೇಲೇ ನ್ಯಾಯಾಲಯ ತೀರ್ಮಾನ ಮಾಡೋದು ನನ್ನ ಮಾಧ್ಯಮದ ಹೇಳಿಕೆ ಮೇಲೆ ನನ್ನ ಹೇಳಿಕೆ ಮೇಲೆ ತೀರ್ಮಾನ ಆಗೋಲ್ಲ ಸಾಕ್ಷಿಗಳು ಬೇಕಾ ಎವಿಡೆನ್ಸಸ್ ಪಕ್ಕ ಅದು ಅದನ್ನು ನೀವು ತೊಗೊಬೇಕಾದ್ರೆ ಅವನ ಕಸ್ಟಡಿಗೆ ತೊಗೊಬೇಕಾಯಿತು ಪೊಲೀಸರು ಯಾಕೆ ತೊಗೊಂಡಿಲ್ಲ ಯಾವ ರೀತಿ ಅವನನ್ನು ತಗೊಂಡೇ ಬಿಡೋಕ್ಕೆ ನಿಮ್ಮಿಂದೆ ಕಾಣದ ಕೈಗಳು ಕೆಲಸ ಮಾಡದ ಕಾಣದ ಕೈಗಳು ಯಾವುದು ಅಯ್ಯರ್ ಅಧಿಕ ಇವ್ರು ಬೇಡ ಇನ್ಸ್ಪೆಕ್ಟ್ರ್ ಬೇಡ ಎಸ್ ಪಿ ಹೇಳ್ಬೇಕಾಯ್ತಲ್ಲ ಡಿ ಎ ಜಿ ಹೇಳ್ಬೇಕಾಯ್ತಲ್ಲ ಏ ಇಮಿಡಿಯೇಟ್ ತಗೊಳಪ್ಪ ಅವನ್ನ ಕರೆದು ಎನ್ಕ್ವೈರಿ ಮಾಡೋವ್ ಹಿಂದೆ ಯಾರಿದ್ದಾರೆ ಎಷ್ಟು ಜನ ಇಮಿಡಿಯೇಟ್ ಓಡು ಇಪ್ಪತ್ನಾ ಅವ್ರು ಹೇಳ್ಬೇಕಾಯ್ತು ಅಧಿಕಾರಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರೆಲ್ಲರೂ ಜಯ ಇರಬೇಕು ಸ್ಟೇಷನ್ ಇರಬೇಕು ಅಂತ ಹೇಳ್ಬೇಕಾಯ್ತು ಹೇಳಿದಾರಾ ಯಾವುದನ್ನು ಅಧಿಕಾರಿ ಹೇಳಿಲ್ಲ ಅದಕ್ಕೆ ಡೌಟ್ ಬರ್ತಾ ಇರೋದು ನಮಗೆ ಕೊಟ್ಟಿದ್ದಾರೆ ನನಗೆ ನಾನು ನನಗೆ ನಂಬಿಕೆ ಇಲ್ಲ ಇಷ್ಟೊತ್ತಿಗೆ ಅನ್ನ ಹದಿಮೂರು ದಿನ ಆಯಿತು ಸರ್ ಹದಿಮೂರು ದಿನ ಆಯಿತು ಇಡೀ ದೇಶ ಇಡೀ ಪ್ರಪಂಚ ಅಂದರೆ ಬೇರೆ ಬೇರೆ ದೇಶದಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ ಇವ್ರು ಆರಾಮಾಗಿ ಮಲ್ಕೊಂಡಿದಾರಲ್ಲ ಮಲ್ಕೊಂಡಿದಾರಲ್ಲ ಇವರು ನೀವು ಮೇಲ್ನೋಟಕ್ಕೆ ನೋಡಿ ನನ್ನ ಬೇಡ ನಾನು ವಿರೋಧ ಪಕ್ಷದ ನಾಯಕ ವಿರೋಧ ಮಾಡ್ತೀನಿ ಅನ್ನೋ ಇದು ನೋಡಬೇಡಿ ನನ್ನ ಆ ದೃಷ್ಟಿಯಲ್ಲಿ ನೋಡಬೇಡಿ ನೀವು ಮೇಲ್ನೋಟಕ್ಕೆ ನೋಡಿ ಎಷ್ಟು ಒಳ್ಳೆ ಬುಲೆಟ್ ಟ್ರೈನ್ ಸ್ಪೀಡಲ್ಲಿ ಎವಿಡೆನ್ಸ್ಗಳು ತಗೊಬೇಕಾಯ್ತು ಇವರಿಂದ ಯಾರು ಇಲ್ವಾ ಹಂಗಾರೆ ಇವರಿಂದ ಯಾರು ಇಲ್ವಾ ಅವ್ರ ತಾಯಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮೊದಲಿಂದ ಇವರಿಗೆ ಲವ್ ಇತ್ತು ಅಂತ ಇದೆಯೋ ಇಲ್ಲವೋ ಹೇಳ್ಬೇಕಾಯ್ತಲ್ಲ ಲವ್ ಇದ್ದರೆ ಮತಾಂತರ ಪ್ರಯತ್ನ ಮಾಡಿದ್ರೆ ಹೇಳ್ಬೇಕಾಯ್ತಲ್ಲ ನೀವು ನೀವು ಸ್ನೇಹಿತರು ಯಾರಿದ್ದಾರೆ ಹದಿನೈದು ದಿನ ಒಂದು ತಿಂಗಳಿಂದ ಒಡನಾಟ ಓಡಾಡ್ದವರು ಯಾರಿದ್ದಾರೆ ಈ ವೆಪನ್ ಪರ್ಚೇಸ್ ಮಾಡೋಕೆ ಒಬ್ಬನೇ ಹೋಗಿದ್ನ ಜೊತೆಲಿ ಕರ್ಕೊಂಡೋಗಿದ್ನ ದುಡ್ಡು ಕೊಟ್ಟವರು ಯಾರು ಎಲ್ಲ ಬೆಳಕಿಗೆ ಬರಬೇಕಲ್ಲ ಏನು ಬಂದಿಲ್ಲಲ್ಲ ಹದಿಮೂರು ದಿನ ಆಯಿತು ಏನಾಯಿತು ಹದಿಮೂರು ದಿನ ಏನೂ ಆಗಿಲ್ಲ ಒಂದು ಹೆಜ್ಜೆನೂ ಮುಂದೆ ಹೋಗಿಲ್ಲ ಅವ್ನು ತೊಗೊಂಡೋಗಿ ಜೈಲಿಗೆ ಅಷ್ಟೇ ಈಗಾಗ ಕಸ್ಟಡಿಗೆ ತೊಗೊಂಡೋದು ಏನಕ್ಕೆ ಆಮೇಲೆ ಯಾವಾಗ ನೀವು ಸಾಕ್ಷಿಗಳನ್ನು ಕಲೆ ಹಾಕಬೇಕಾಯಿತು ಆ ಸಂದರ್ಭದಲ್ಲಿ ಅವನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಅವನಿಗೆ ಪೊಲೀಸ್ ಭಾಷೆ ಪೊಲೀಸ್ ಭಾಷೆಯಲ್ಲಿ ಪೊಲೀಸ್ ಟ್ರೀಟ್ಮೆಂಟಲ್ಲಿ